ನಮಸ್ಕಾರ, P NEWS Karnataka Express ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
ಅಂದಾಗ ಇವತ್ತ ದೇವರನ್ನ ಪೂಜಿಸುವಕ್ಕಿಂತ ದೇವತ್ವವನ್ನು ಹೊಂದಿದಂತ ವ್ಯಕ್ತಿತ್ವವನ್ನು ನಾವು ಪೂಜಿಸ್ತೇವೆ ಅಂತ ಕೇಳಿದ್ರೆ ನಮ್ಮ ಬದುಕು ಹಸನಾಗ್ತದ ಅಂತ ಮಹಾನುಭಾವಿಗಳು ಉಪದೇಶವನ್ನ ಮಾಡ್ತಾ ಇದ್ದಾರೆ. ಅಂದಾಗ ನಮ್ಮ ಜೀವನದಲ್ಲಿ ಹೆಣ್ಣು ಮಕ್ಕಳಾದವರು ಇನ್ನೂ ನಾವು ಬಹಳ ಬದಲಾವಣೆ ಮಾಡ್ಬೇಕವ್ವ. ನೀವಂತೀರಿ ಅವಾಗ ಅವಾಗ ಉಡಿ ತುಂಬಿಕೊಳ್ಳೋದು, ಮನ್ಯಾಗ ಕುಂಡ್ರೋದು ಮುಗಿತ್ರಿ ನಮ್ ಕೆಲಸ ಅಂತ. ನೀವು ಹೆಣ್ಮಕ್ಳಾದವರು ಬಹಳಷ್ಟು ಬದಲಾವಣೆ ಮಾಡೋದನ್ನ ಕಲೀರಿ. ಏನ್ ಬಹಳಷ್ಟು ಗೌರವವನ್ನ ಕೊಡುವಂತ ದೇಶ ಯಾವ್ದರ ಇದ್ರೆ ಅದು ನಮ್ಮ ಭಾರತದ ದೇಶ. ಯಾಕ್ರಿ ಹೆಣ್ಮಕ್ಳಿಗೆ ಅಷ್ಟು ಕಿಮ್ಮತ್ತು ಕೊಡ್ತದ ನಮ್ಮ ದೇಶದಲ್ಲಿ ಅಂತ ಕೇಳಿದ್ರೆ, ಒಬ್ಬ ಹೆಣ್ಣು ಮಗಳು ತವರು ಮನೆಯಲ್ಲಿದ್ದಾಗ ನಿಮಗೆಲ್ಲ ಗೊತ್ತಿರಬೇಕು, ನಿಮಗೆ ತಿಳುವಳಿಕೆ ಬಂದ ಮೇಲೆ ಒಂದಿಷ್ಟು ತವರು ಮನೆಯ ವಿಚಾರ ಮಾಡ್ತೀರಿ. ಏನು ವಿಚಾರ ಮಾಡ್ತೀರಿ ಅಂದ್ರೆ, ನಮ್ಮಪ್ಪ ಎಷ್ಟು ದುಡಿಯಾಕತ್ತಾನ, ನಮ್ಮಣ್ಣ ಎಷ್ಟು ದುಡಿಯಾಕತ್ತಾಳ, ನಮ್ಮವ್ವ ಎಷ್ಟು ಕಷ್ಟ ಪಡ್ತಾಳ ಅಂತ ತಿಳ್ಕೊಂಡು ಆ ಕಷ್ಟದ ಬದುಕನ್ನ ಹುಟ್ಟಿದ ಕೂಡಲೇ ಆ ಎರಡು ಕುಟುಂಬದ ವಿಚಾರವನ್ನು ಹೊತ್ತಿಕೊಳ್ಳುವಳು ಯಾರು ಅಂದ್ರೆ ಅದು ಹೆಣ್ಣು ಮಗಳು ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು. ತಿಳಿಯಾಕತ್ತದಿಲ್ಲ? ಬರೀ ನಿಮ್ಮ ದಂಡಿದ ಗದ್ದಲದಾಗ ಕೂತಿರಿ, ನನ್ನ ಕಡೆ ಒಂದಿಟ್ಟು ಲಕ್ಷ ಕೊಡ್ರಿ ಹಂಗೆ.
ಮಹಾನುಭಾವಿಗಳು ನಿಮ್ಮೆಲ್ಲರಿಗೆ ನೋಡ್ಬೇಕು. ಇವತ್ತ ಭೂಮಿ ತಾಯಿಯನ್ನ ಮುಟ್ಟಿ ನಮಸ್ಕಾರ.
ಯೋಗಾಪುರ ನಗರದ ಆರಾಧ್ಯ ದೇವ ಮಾರುತೇಶ್ವರನ ಹೃದಯ ಮನದಲ್ಲಿ ಸ್ಮರಿಸಿಕೊಂಡು, ಪುರಾಣದ ಕಥಾನಾಯಕನಾಗಿರ್ತಕ್ಕಂಥ ಸದ್ಗುರು ಮುಗಳಕೋಡದ ಎಲ್ಲ ಲಿಂಗೇಶ್ವರನ ಹೃದಯ ಮನದಲ್ಲಿ ಸ್ಮರಿಸಿಕೊಂಡು, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಮಾತೋಶ್ರೀ ಯೋಗೇಶ್ವರಿ ಮಾತಾಜಿಯವರ ಚರಣ ಕಮಲಕ್ಕೆ ಹಣೆ ಮಣಿದು.